ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅಭಯಾರಣ್ಯದಲ್ಲಿ ವಾಸಿಸುತ್ತಿರುವ ಅಮಗಾಂವ್ ಗ್ರಾಮವನ್ನು ಸ್ಥಳಾಂತರಿಸಿ ಪುನರ್ವಸತಿ ಕಲ್ಪಿಸುವಂತೆ ಆಗ್ರಹಿಸಿ ಅಮಗಾಂವ್ ಗ್ರಾಮಸ್ಥರು ಮಂಗಳವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಅಮಗಾಂವ್ ಗ್ರಾಮದಲ್ಲಿರುವ ಅಭಯಾರಣ್ಯದಲ್ಲಿರುವ ಗ್ರಾಮಸ್ಥರನ್ನ ಇಡೀ ಎರಡ್ನೂರ ಮೂವತ್ತರಿಂದ ಎರಡ್ನೂರ ಐವತ್ತು ಕುಟುಂಬಗಳನ್ನು ಸ್ಥಳಾಂತರ ಮಾಡಬೇಕು. ಸರ್ಕಾರದಿಂದ ಲಭ್ಯವಿರುವ ಎಲ್ಲಾ ಕುಟುಂಬಗಳಿಗೆ ಗ್ರಾಮಠಾಣ ಜಮೀನು ಮಂಜೂರು ಮಾಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ ಖಾನಾಪುರ್ ತಾಲೂಕಿನಲ್ಲಿ ಇರುವಂಥ ನಮ್ಮ ಭೀಮ್ಗಢ ಅಭಯಾರಣ್ಯ ಒಂದು ಊರಿದೆ ಅಮ್ಗಾಂವ್ ಅಂತ. ಆ ಅಮ್ಗಾಂವ್ ನಿವಾಸಿಗಳು ನನಗೆ ಬಂದು ಇವತ್ತು ಭೇಟಿಯಾಗಿದ್ದಾರೆ. ಅವರು ಅಭಯಾರಣ್ಯ ಒಳಗಡೆ ಇರುವಂಥ ಅವರ ಗ್ರಾಮದಿಂದ ಅವರು ರಿಲೊಕೇಶನ್ ಸ್ಥಳಾಂತರವನ್ನು ಕೇಳ್ಕೊಳ್ತಾ ಇದ್ದಾರೆ. ಈಗಾಗಲೇ ನಾವು ಹಿಂದಿನ ವರ್ಷ ತಲೆವಾಡಿ ಅಂತ ಅಭಯಾರಣ್ಯ ಒಳಗಡೆ ಇರುವಂಥ ಒಂದು ಗ್ರಾಮ ನಿವಾಸಿಗಳನ್ನು ನಾವು ಸ್ಥಳಾಂತರ ಮಾಡ್ಕೊಂಡಿದ್ದೀವಿ. ಫಾರೆಸ್ಟ್ ಇಲಾಖೆ ಮುಖಾಂತರ ಒಂದು ಸ್ಕೀಮ್ ಇತ್ತು. ಅದರ ಅಡಿಯಲ್ಲಿ ಕಂದಾಯ ಇಲಾಖೆ ಹಾಗೂ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಸೇರಿ ಅವರು ಮನವೊಲಿಸಿ ವಾಲಂಟ್ರಿ ಆಗಿ ಅವರನ್ನು ರಿಲೊಕೇಶನ್ ಮಾಡಲಿಕ್ಕೆ ನಾವು ಅದರಲ್ಲಿ ಯಶಸ್ಸು ನಾವು ಹೊಂದಿದ್ದೀವಿ. ಈಗ ಅಮಗಾಂವ್ನಲ್ಲಿ ಇರೋ ಇಶ್ಯೂ ಏನಂದರೆ, ಒಟ್ಟು ಗ್ರಾಮದ ವಿಸ್ತೀರ್ಣ ಮಾಲ್ಕಿ ಆಸ್ತಿಗಳು ತೊಂಬತ್ತು ಎಕರೆ ಇದ್ದಾವೆ. ಸೊ ಅವರಿಗೆ ಸ್ವಲ್ಪ ಲಾಸ್ ಆಗ್ಬೋದು ಅಂತ ಅವರು ಹೇಳ್ತಾ ಇದ್ರು. ನಾವು ಕೊಡೋ ದುಡ್ಡು ಅವರಿಗೆ ಸಾಕಾಗಲ್ಲ ಅಂತ ಅವ್ರದ್ದು ಬೇಡಿಕೆ. ಅವ್ರೇನು ಹೇಳ್ತಾರೆ ಅಂದರೆ, ನಮಗೆ ಲ್ಯಾಂಡ್ ಫಾರ್ ಲ್ಯಾಂಡ್ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನಾವೀಗ ಅವರ ತೊಂದರೆಗಳನ್ನು ನಮಗೆ ಆಲ್ರೆಡಿ ಅವಗಾಹನೆ ಇದೆ, ಗೊತ್ತಿದೆ ನಮಗೆ. ಉದಾಹರಣೆಗೆ ಮಳೆ ಇದ್ದಾಗ ಅವರ ಆಸ್ಪತ್ರೆಗೆ ಬರೋದು ಬಹಳ ತೊಂದರೆ ಆಗುತ್ತೆ, ಸಂಪರ್ಕ ರಸ್ತೆಗಳು ಸ್ವಲ್ಪ ರಾಡಿ ಆಗಿಬಿಡುತ್ತೆ. ಜೊತೆಯಲ್ಲಿ ಕುಡಿಲಿಕ್ಕೆ ನೀರು ಕೊಡೋದು ಅವರಿಗೆ ಅಭಯಾರಣ್ಯ ಒಳಗಡೆ ನಮಗೆ ತೊಂದರೆ ಆಗುತ್ತೆ. ಹಾಗೂ ಶಾಲೆಗಳ ಕಟ್ಟಡಗಳು ಮಾಡಲಿಕ್ಕೆ, ಅಂಗನವಾಡಿ ಕಟ್ಟಡಗಳು ಮಾಡೋದು ನಮಗೆ ಅಲ್ಲಿ ಸಾಧ್ಯವಿಲ್ಲ. ಕಾನೂನಾತ್ಮಕವಾಗಿ ಅಭಯಾರಣ್ಯ ಒಳಗಡೆ ಈ ಥರ ಅಭಿವೃದ್ಧಿ ಕೆಲಸಗಳು ತಗೊಳ್ಳಿಕ್ಕೆ ನಮಗೆ ಸಾಧ್ಯವಾಗಲ್ಲ. ಸೊ ಆ ನಿಟ್ಟಿನಲ್ಲಿ ಊರ ಜನರೇ ವಾಲಂಟ್ರಿಯಾಗಿ ಸ್ವಯಂ ಪ್ರೇರಿತರಾಗಿ ಹೊರಗಡೆ ಬರೋದಕ್ಕೆ ನಮಗೆ ಒಂದು ಸ್ಕೀಮ್ ಇದೆ. ಆ ಸ್ಕೀಮಲ್ಲಿ ನಾವು ಮನವೊಲಿಸ್ತಾ ಇದ್ದೀವಿ. ಈಗ ಇವತ್ತು ತಹಶೀಲ್ದಾರ್ಗೆ ನಾನು ಹೇಳ್ತೀನಿ, ಅವರಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಯಾವ ಆಪ್ಷನ್ ಇವರಿಗೆ ಬೆಸ್ಟ್ ಸೂಟಬಲ್ ಇದೆ ಅಂತ ಹೇಳಿ ನನಗೆ ಒಂದು ರಿಪೋರ್ಟ್ ಕೊಡಲಿಕ್ಕೆ ಹೇಳ್ತೀನಿ. ಒಂದು ಎರಡು ವಾರದ ಒಳಗಡೆ ಇದರ ಮೇಲೆ ಯಾವ ಸ್ಕೀಮ್ ಅವರಿಗೆ ಕರೆಕ್ಟ್ಲಿ ಸೂಟ್ ಆಗುತ್ತೆ ಅಂತ ನೋಡಿ ನಾವು ಅಭಿಪ್ರಾಯವನ್ನು ಅವರಿಗೆ ತಿಳಿಸ್ತೀವಿ.
ಎಷ್ಟು ಕುಟುಂಬಗಳಿದೆ ಸರ್ ಅಲ್ಲಿ?
ಸೊ ಟೋಟಲ್ ಅವರು ಹೇಳೋದು ಒಂದು ನೂರು ಕುಟುಂಬಗಳಿದ್ದಾವೆ, ಒಂದು ತೊಂಬತ್ತು ಎಕರೆ ಆಸ್ತಿ ನಮ್ದು ಇದೆ ಅಂತ ಅವರು ಹೇಳಿದರು. ತಹಶೀಲ್ದಾರ್ ಅವರು ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಅವರು ನಮಗೆ ಪೂರ್ತಿ ಮಾಹಿತಿ ಕೊಡಲಿ. ಅದಾದ ನಂತರ ಜಿಲ್ಲಾ ಮಟ್ಟದಲ್ಲಿ ಎಲ್ಲರನ್ನೂ ಕೇಳಿಕೊಂಡು ಅಲ್ಲಿ ಸ್ಥಳೀಯ ಶಾಸಕರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ನಾವೆಲ್ಲರೂ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಅಂತಿಮ ನಿರ್ಧಾರವನ್ನು ಮಾಡ್ತೀವಿ.
ಅಭಯಾರಣ್ಯದಿಂದ ಸ್ಥಳಾಂತರವಾಗುವ ನಮಗೆ ಸರ್ಕಾರದಿಂದ ವಸತಿ ಸೌಲಭ್ಯ ಕಲ್ಪಿಸಬೇಕು. ಸರ್ಕಾರದಿಂದ ಸ್ಥಳಾಂತರಗೊಳ್ಳುವ ಕುಟುಂಬಗಳಿಗೆ ಸರ್ಕಾರದಿಂದ ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರ ನೀಡಬೇಕೆಂದು ಒತ್ತಾಯಿಸಿದರು. ರಾಜ್ಯ ಸರ್ಕಾರ ಹೊಸದಾಗಿ ನಿರ್ಮಾಣ ಮಾಡುವ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳಾದ ಕುಡಿಯುವ ನೀರು, ರಸ್ತೆ, ಸುಸಜ್ಜಿತ ಶಾಲೆಗಳು ಸೇರಿದಂತೆ ಇನ್ನಿತರ ಸೌಲಭ್ಯ ಕಲ್ಪಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಇವತ್ತು ಮಾನ್ಯ ಡಿ ಸಿ ಸಾಹೇಬರಿಗೆ ಮನವಿ ಕೊಡಕ್ಕೆ ಬಂದಿದ್ದೀರಿ ಸರ್. ಖಾನಾಪುರ ತಾಲೂಕು ಅಮಗಾಂವ್ ಗ್ರಾಮದ ರೀ ಸ್ಥಳಾಂತರ ಮಾಡುವ ಕುರಿತು ಈಗಾಗಲೇ ಎರಡು ಮೂರು ನಾಲ್ಕು ಸಲ ಮನವಿನೂ ಕೊಟ್ಟಿದ್ದೇವೆ ರೀ. ಆದ್ರೆ ಬಂದ ಪರಿಶೀಲನೆ ಮಾಡಿ ಸೂಕ್ತವಾದಂಥ ಸ್ಥಳ ತೋರಿಸ್ತಾ ಬಂದಿರ್ರಿ, ಇನ್ನೂ ಮಟ್ಟ ಬರಲಿಲ್ಲ. ಅದಕ್ಕೆ ಇವತ್ತು ಬಂದು ಮನವಿ ಕೊಟ್ಟರು. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಿಂತ್ರ ಅವ್ರಿಗೆ ಹದಿನೈದು ಲಕ್ಷ ಪರಿಹಾರ ಕೊಡ್ತೇವೆ ಅನ್ನತ್ತಾರೆ ಸರ್. ಹದಿನೈದು ಲಕ್ಷ ಪರಿಹಾರ ತೊಗೊಂಡ್ರೆ ಸರ್ ಯಾವ ಕುಟುಂಬನೂ ಇರಕ್ಕೆ ಸಾಧ್ಯ ಇಲ್ಲ ಸರ್. ಕಮ್ಮಿ ಕಮ್ಮಿ ಎಪ್ಪತ್ನಾಲ್ಕರಿಂದ ಎಪ್ಪತ್ತೈದು ಕುಟುಂಬ ಅದಾವ್ರಿ. ಒಂದು ಐದುನೂರ ಎಂಬತ್ತು ಜನಸಂಖ್ಯೆ ಅದ ರೀ ಸರ್. ಅವ್ರದ್ದು ಮತ್ತು ಊರವ್ರದ್ದು ಸ್ವಂತ ಒಂದು ತೊಂಬತ್ತು ತೊಂಬತ್ತೈದು ಎಕರೆ ಜಮೀನು ಐತ್ರಿ ಸರ್. ಆ ಜಮೀನದ ಬದಲಾಗಿ ಅವ್ರಿಗೆ ಸೂಕ್ತ ಪರಿಹಾರ ಬೇಕು ಮತ್ತು ಅವ್ರಿಗೆ ಇರಾಕ ಒಂದು ಸೂಕ್ತವಾದ ಊರು ಸ್ಥಾಪನೆ ಆಗ್ಬೇಕಲ್ರಿ ಸರ್. ಅಮಗಾಂವ್ ಈಗ ಅಮಗಾಂವ್ ಕಿತ್ಕೊಂಡ್ಬಂತು, ಇಲ್ಲಿ ಹೊಸ ಅಮಗಾಂವ್ ಒಂದು ಊರು ಆತು ಅನ್ನೋದು ಬೇಕ್ರಿ. ಅಲ್ಲಿ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಮಾಡಿಕೊಟ್ರೆ ಅಲ್ಲಿ ಅವ್ರು ಬಂದು ಉಳಿತಾರೆ ಸರ್. ಮತ್ತು ಅವ್ರೇನು ಕಾಡ ಬೆಳ್ಸಾಕ ಅದನ್ನ ಎಲ್ಲ ತಮ್ಮ ಜಮೀನು ಬಿಟ್ಟು ಕೊಟ್ಟಿರ್ತಾರೋ ಅದ್ರ ಬದಲಾಗಿ ಇಲ್ಲೇನು ಅದಕ್ಕೆ ಸೂಕ್ತ ಪರಿಹಾರ ಕೊಟ್ಟು ಅವ್ರಿಗೆ ಇರಾಕ ಒಂದು ಪೋನಾಗುಂಟೆ ಜಾಗದ ಏನ್ರೆ ಸರ್ಕಾರ ವ್ಯವಸ್ಥೆ ಮಾಡಿ ಕೊಟ್ರೆ ಅವ್ರು ಎಲ್ಲರೂ ಜನ ಒಕ್ಕರ್ ನಿಂತ್ರ ಬರಕ್ಕೆ ರೆಡಿ ಅದಾರ ಸರ್.
ಬಾಬು ತಳವಾರ್, ಏಕನಾಥ್ ಗಾವಡೆ, ರಾಜನ್ ಗೋಡಿ, ಸಂತೋಷ್ ಗೋಡಿ, ಸುರೇಶ್ ದಳವಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.